ಎಂಎಲ್ಸಿ ಚುನಾವಣೆ ಕಾವು ದಿನೇ ದಿನೇ ಏರತೊಡಗಿದ್ದು, ನೈಋತ್ಯ ಪದವೀಧರರ ಕ್ಷೇತ್ರಕ್ಕೆ ಶಿವಮೊಗ್ಗದ ಡಾಕ್ಟರ್ ಧನಂಜಯ್ ಸರ್ಜಿ ಬಿಜೆಪಿ ಅಭ್ಯರ್ಥಿಯಾಗಿದ್ದಾರೆ. ಮಾಜಿ ಶಾಸಕ ರಘುಪತಿ ಭಟ್ ಮತ್ತು ವಿಕಾಸ್ ಪುತ್ತೂರು ಅವರಿಂದ ಭಾರಿ ಪೈಪೋಟಿ ಎದುರಾಗಿತ್ತು. ಸಾಮಾನ್ಯವಾಗಿ ಬಿಜೆಪಿಯು ಒಂದೇ ಪಕ್ಷವಾಗಿ ಸ್ಪರ್ಧಿಸುವಾಗ ನೈಋತ್ಯದ ಎರಡು ಸ್ಥಾನಗಳಲ್ಲಿ ಒಂದನ್ನ ಮಲೆನಾಡಿಗೆ ಮತ್ತೊಂದನ್ನ ಕರಾವಳಿಯ ಅಭ್ಯರ್ಥಿಗಳಿಗೆ ಮೀಸಲಿಡ್ತಾ ಇತ್ತು. ಆದರೆ ಈ ಬಾರಿ ಜೆಡಿಎಸ್ ಜೊತೆಗೆ ಮೈತ್ರಿ ಇರೋದ್ರಿಂದ ಜೆಡಿಎಸ್ ಪಕ್ಷವು ತನ್ನ ಪಾಲಿನ ನೈಋತ್ಯ ಪದವೀಧರರ ಕ್ಷೇತ್ರವನ್ನ ಬಿಜೆಪಿಗೆ ಬಿಟ್ಟುಕೊಟ್ಟಿದೆ. ಹಾಗಾಗಿ ಬಿಜೆಪಿ ಪಾಲಿಗೆ ಈಶಾನ್ಯ ಪದವೀಧರರ ಕ್ಷೇತ್ರ, ನೈಋತ್ಯ ಪದವೀಧರರ ಕ್ಷೇತ್ರ, ಬೆಂಗಳೂರು ಪದವೀಧರರ ಕ್ಷೇತ್ರಗಳು ಬಂದಿವೆ. ನೈಋತ್ಯ ವಲಯದ shivamogga, ದಾವಣಗೆರೆ, ಚಿಕ್ಕಮಗಳೂರು ಭಾಗದ ವೈದ್ಯಕೀಯ ಕ್ಷೇತ್ರದಲ್ಲಿ ಡಾಕ್ಟರ್ ಧನಂಜಯ್ ಸರ್ಜಿ ಅವರಿಗೆ ಉತ್ತಮ ಹೆಸರು ಇರೋದ್ರಿಂದ ಅವರನ್ನೇ ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸೋದಕ್ಕೆ ಪಕ್ಷದ ಸಂಸದೀಯ ಮಂಡಳಿ ಸದಸ್ಯ ಬಿಎಸ್ yadiyurappa ಹಾಗೂ ಪಕ್ಷದ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಒಲವು ಹೊಂದಿದ್ದಾರೆಂದು ಹೇಳಲಾಗಿತ್ತು. ಆ ಹಿನ್ನೆಲೆಯಲ್ಲಿ ಸರ್ಜಿ ಅವರಿಗೆ ಟಿಕೆಟ್ ಸಿಕ್ಕಿದೆ. ಹಾಗಾಗಿ ಈ ಬಾರಿಯ ಪದವೀಧರರ ಕ್ಷೇತ್ರದ ಚುನಾವಣೆ ಕುತೂಹಲ ಮೂಡಿಸುವಂತೆ ಮಾಡಿದೆ. ಅತ್ತ ಕಾಂಗ್ರೆಸ್ನಿಂದ ಆಯನೂರ್ ಮಂಜುನಾಥ್ ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದು, ಇತ್ತ ಬಿಜೆಪಿಯಿಂದ ಧನಂಜಯ್ ಸರ್ಜಿ ಸ್ಪರ್ಧೆ ಮಾಡಲಿದ್ದಾರೆ. ಜೊತೆಗೆ ಕಾಂಗ್ರೆಸ್ನ ಬಂಡಾಯ ಅಭ್ಯರ್ಥಿಯಾಗಿ ಎಸ್ಪಿ ದಿನೇಶ್ ಅವರು ಕೂಡ ಚುನಾವಣೆಗೆ ನಿಲ್ಲೋದಾಗಿ ಹೇಳಿರುವಂತದ್ದು ಕಾಂಗ್ರೆಸ್ಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದು, ಇಬ್ಬರ ಜಗಳ ಯಾರಿಗೆ ಲಾಭ ಅನ್ನೋ ಪ್ರಶ್ನೆ ಕೂಡ ಹುಟ್ಕೊಂಡಿದೆ. ವಿಧಾನ ಪರಿಷತ್ ಚುನಾವಣೆಯ ಕುರಿತು ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ಕಾವು ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿದ್ದು, ಇದೀಗ ವಿಧಾನ ಪರಿಷತ್ನ ಚುನಾವಣೆಯ ಕಾವು ಏರತೊಡಗಿದೆ. ಅದರಲ್ಲೂ ಶಿವಮೊಗ್ಗದಲ್ಲಿ ಡಾಕ್ಟರ್ ಧನಂಜಯ್ ಸರ್ಜಿ ಅವರಿಗೆ ಬಿಜೆಪಿಗೆ ಮಣೆ ಹಾಕಿದ್ರೆ ಕಾಂಗ್ರೆಸ್ನಿಂದ ಆಯನೂರ್ ಮಂಜುನಾಥ್ ಅವರಿಗೆ ಮಣೆ ಹಾಕಲಾಗಿದೆ. ಸದ್ಯ ಬಿಜೆಪಿ ಟಿಕೆಟ್ ಧನಂಜಯ್ ಸರ್ಜಿ ಅವರ ಪಾಲಾಗಿರೋದ್ರ ಬಗ್ಗೆ ಏನಿದೆ ಹೆಚ್ಚಿನ ಮಾಹಿತಿ?
ನಯನ, ಬಿಜೆಪಿ ಅಧಿಕೃತ ಅಭ್ಯರ್ಥಿಯಾಗಿ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಡಾಕ್ಟರ್ ಧನಂಜಯ ಸರ್ಜಿ ಅವರನ್ನ ಕಣಕ್ಕಿಳಿಸಿದೆ. ಧನಂಜಯ ಸರ್ಜಿ ಅವರು ಈ ಹಿಂದೆ ವಿಧಾನಸಭೆ ಚುನಾವಣೆ ನಡೆಯೋದಕ್ಕಿಂತ ಮುಂಚೆನೆ shivamogga ನಗರ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಕಣಕ್ಕಿಳಿಬೇಕು ಅಂತ ಹೇಳಿ ಪ್ರಯತ್ನವನ್ನ ಮಾಡ್ತಾ ಇದ್ರು. ಆದ್ರೆ ಪಕ್ಷೇತರರಾಗಿ ಅವ್ರು ಕಣಕ್ಕಿಳಿಲಿಕ್ಕೆ ಅವ್ರು ಯೋಚನೆ ಮಾಡ್ತಾ ಇದ್ರು. ಅದಾದ ನಂತರ ಬದಲಾದ ಪರಿಸ್ಥಿತಿಯಲ್ಲಿ ಅವರು ಬಿಜೆಪಿಯನ್ನ ಸೇರಿದ್ರು. ಆದ್ರೆ ಚುನಾವಣಾ ಕಣಕ್ಕೆ ಇಳಿಲಿಲ್ಲ. ಬಹುಶಃ ಆ ಸಂದರ್ಭದಲ್ಲಿ ಬಿಜೆಪಿ ಅವರಿಗೆ ಭರವಸೆನ ಕೊಟ್ಟಿತ್ತು, ಮುಂದಿನ ದಿನದಲ್ಲಿ ನೋಡೋಣ ಅಂತ ಹೇಳಿ. ಅದೀಗ ಫಲ ಕೊಟ್ಟಿದೆ. ವಿಧಾನ ಪರಿಷತ್ ಚುನಾವಣೆಗೆ ಬಿಜೆಪಿಯಿಂದ ಆಯ್ಕೆ ಆದಂತ, ಈ ಹಿಂದಿನ ಚುನಾವಣೆಯಲ್ಲಿ ಆಯ್ಕೆಯಾದಂತ ಆಯನೂರು ಮಂಜುನಾಥ್ ಅವರು ವಿಧಾನಸಭೆ ಚುನಾವಣೆ ವೇಳೆ ರಾಜೀನಾಮೆ ಕೊಟ್ಟಿದ್ರು. ಹಾಗಾಗಿ ಸ್ಥಾನ ತೆರವಾಗಿತ್ತು. ಅವರು ಜೆಡಿಎಸ್ ನಿಂದ ಪಕ್ಷ ಕಣಕ್ಕಿಳಿದು ನಂತರ ಕಾಂಗ್ರೆಸ್ ಸೇರಿದ್ರು ಆಯನೂರು ಮಂಜುನಾಥ್. ಹಾಗಾಗಿ ಇಲ್ಲಿ ವಿಧಾನ ಪರಿಷತ್ನಲ್ಲಿ ಬಿಜೆಪಿಗೆ ಅಭ್ಯರ್ಥಿ ಯಾರು ಅನ್ನೋದು ಚರ್ಚೆ ಬಂದಾಗ ಹಲವು ಚರ್ಚೆಗಳು ಬಂದಿದೆ. ಉಡುಪಿಯ ಮಾಜಿ ಶಾಸಕ ರಘುಪತಿ ಭಟ್ ಮತ್ತು ಶಿವಮೊಗ್ಗದ ಹಲವು ನಾಯಕರು, ಡಾಕ್ಟರ್ ಧನಂಜಯ ಸರ್ಜಿ ಎಲ್ಲರ ಹೆಸರು ಸಹ ಚರ್ಚೆಗೆ ಬಂದಿದೆ. ಈಗ ಧನಂಜಯ ಸರ್ಜಿ ಅವರಿಗೆ ಬಿಜೆಪಿ ಅಧಿಕೃತವಾಗಿ ಪಕ್ಷದ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದೆ. ಇವರ ಹೆಸರನ್ನು ಘೋಷಣೆ ಮಾಡಿದ ಕಾರಣಕ್ಕೆ ರಘುಪತಿ ಭಟ್ ಅವರಿಗೆ ಒಂದ್ ಸ್ವಲ್ಪ ಅಸಮಾಧಾನ ಆಗಿದೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕೆಂದ್ರೆ ವಿಧಾನಸಭೆ ಚುನಾವಣೆ ವೇಳೆ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದ್ದಿಲ್ಲ. ಹಾಗಾಗಿ ಅಲ್ಲೂ ಸಹ ಟಿಕೆಟ್ ಆಕಾಂಕ್ಷಿ ಆಗಿದ್ರು ಸಹ ಸಿಗ್ಲಿಲ್ಲ ಅಂತಕ್ಕಂಥ ಒಂದು ಅಸಮಾಧಾನ ಇತ್ತು. ಮತ್ತು ಈ ವಿಧಾನ ಪರಿಷತ್ ಚುನಾವಣೆಗೆ ಟಿಕೆಟ್ ಸಿಗುತ್ತೆ ಅನ್ನುವಂತ ನಿರೀಕ್ಷೆ ಅವರಿಗೆ ಇತ್ತು. ಆದ್ರೆ ಅಂತಿಮವಾಗಿ ಪಕ್ಷ ಡಾಕ್ಟರ್ ಧನಂಜಯ ಸರ್ಜಿ ಅವರನ್ನ ಕಣಕ್ಕಿಳಿಸುವಂತ ಪ್ರಯತ್ನ ಮಾಡಿದೆ. ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿದೆ. ಅವರೇ ಈಗ ಪಕ್ಷದ ಅಧಿಕೃತ ಅಭ್ಯರ್ಥಿ. ಆದ್ರೆ ಧನಂಜಯ ಸರ್ಜಿ ಅವ್ರನ್ನ ಯಾಕೆ ಕಣಕ್ಕಿಳಿಸಿದ್ದಾರೆ, ಏನು ಇದ್ರ ಹಿಂದೆ ಇರೋ ಲೆಕ್ಕಾಚಾರ ಅನ್ನುವಂತ ಚರ್ಚೆ, ಸಾಕಷ್ಟು ಚರ್ಚೆ ಈಗ ನಡೀತಾ ಇದೆ. ಇನ್ನು ಈ ವಿಧಾನ ಪರಿಷತ್ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಮತದಾರರ ಸಂಖ್ಯೆ ಎಷ್ಟಿದೆ ಅನ್ನುವುದು ಇನ್ನೂ ಹೊರಬರಬೇಕಾಗಿದೆ. ಯಾಕಂದ್ರೆ ಮತ ನೋಂದಣಿಗೆ ಇರ್ತಕ್ಕಂಥ ಅವಧಿ ಏನಿತ್ತು ಅದು ಮುಗಿದು ಜಸ್ಟ್ ಒಂದು 5-6 ದಿನ ಮಾತ್ರ ಆಗಿದೆ. ಹಾಗೆ ಅಂತಿಮ ಮತಪಟ್ಟಿ ಹೊರಬರಬೇಕಾಗಿದೆ. ಆದ್ರೆ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ shivamogga ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತದಾರರಿದ್ದಾರೆ ಅನ್ನೋದು ಈ ಹಿಂದಿನಿಂದಲೂ ಸಹ ಗೊತ್ತಾಗಿರ್ತಕ್ಕಂಥ ವಿಷಯನೇ. ಯಾಕಂದ್ರೆ ಈ ಕ್ಷೇತ್ರದಲ್ಲಿ ಸರಿಸುಮಾರು 30 ವರ್ಷಗಳ ಕಾಲ DS Shankaramurthy ಶಿವಮೊಗ್ಗದವರು ಅವರು ಪ್ರತಿನಿಧಿಯಾಗಿದ್ರು. ನಂತರ 6 ವರ್ಷಗಳ ಕಾಲ ಆಯನೂರು ಮಂಜುನಾಥ್ ಬಿಜೆಪಿಯಿಂದ ಗೆದ್ದು ಮುಂದಿನ ನಂತರದ ಅವಧಿಗೆ ಬಂದಿದ್ರು. ಹಾಗಾಗಿ ಈ ಕ್ಷೇತ್ರದಲ್ಲಿ ಬಿಜೆಪಿ ಯಾವತ್ತೂ ಸೋತಿಲ್ಲ. 7 ಬಾರಿ ಚುನಾವಣೆ ಆಗಿದೆ, ಈಗ 8ನೇ ಬಾರಿ ಚುನಾವಣೆ ನಡೀತಾ ಇದೆ. ಹಾಗಾಗಿ ಒಂದು ಹೊಸ ಪ್ರಯೋಗವನ್ನು ಮಾಡೋಣ, ಹೊಸಬರಿಗೆ ಅವಕಾಶ ಕೊಡೋಣ ಅಂತಕ್ಕಂಥ ಒಂದು ಧನಂಜಯ ಸರ್ಜಿ ಅವರ ಆಯ್ಕೆಯ ಅಂದ್ರೆ ಟಿಕೆಟ್ ಕೊಡುವುದರ ಹಿಂದೆ ಇರ್ತಕ್ಕಂಥ ಲೆಕ್ಕಾಚಾರ ಅಂತ ಅನ್ಸುತ್ತೆ. ಮತ್ತೆ ವಿಧಾನ ಪರಿಷತ್ ಚುನಾವಣೆ ಸಂದರ್ಭದಲ್ಲಿ ಅವರು ಚುನಾವಣೆ ಇಳಿಲಿಕ್ಕೆ ಎಲ್ಲಾ ರೀತಿಯ ತಯಾರಿಯನ್ನು ಮಾಡ್ಕೊಂಡಿದ್ರು. ಹಾಗಾಗಿ ಆ ಸಂದರ್ಭದಲ್ಲಿ ಅವರಿಗೆ ಬಹುಶಃ ಒಂದು ಮೌಖಿಕ ಸೂಚನೆಯನ್ನು ಕೊಡಲಾಗಿತ್ತು, ವಿಧಾನ ಪರಿಷತ್ ಚುನಾವಣೆಗೆ ನೀವು ಸಿದ್ಧತೆ ನಡೆಸಿ ಅಂತ ಹೇಳಿ. ಹಾಗಾಗಿ ಸರಿಸುಮಾರು ಒಂದು 6-7 ತಿಂಗಳಿಂದ ಅವರು ವಿಧಾನ ಪರಿಷತ್ ಚುನಾವಣೆಗೆ ಸಿದ್ಧತೆಯನ್ನ ಮಾಡ್ತಾ ಇದ್ರು. ತಮ್ಮದೇ ಆದಂತಹ ಒಂದು ಹೋಮ್ ಆಫೀಸ್ ಅನ್ನ ಇಟ್ಕೊಂಡು ಮತದಾರರ ನೋಂದಣಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು ಅವರು. ಬಹುಶಃ ಇದುವರೆಗೂ ಅವ್ರು ಸ್ವಲ್ಪ ತಯಾರಿ ಆಗಿದ್ದಾರೆ. ಹಾಗಾಗಿ ಅವ್ರನ್ನ ಕಡೆಗಿಳಿಸೋದು ಸ್ವಲ್ಪ ಸುಲಭ ಅಂತ ಒಳ್ಳೇದು ಅಂತ ಯೋಚನೆ ಇರ್ಬೋದು. ಮತ್ತೆ ಪದವೀಧರ ಕ್ಷೇತ್ರದಲ್ಲಿ ಬಹಳ ಬುದ್ಧಿವಂತ ಮತದಾರರು ಅಂತ ಹೇಳ್ತಾರೆ. ಮತ್ತೆ ಇವರು ಧನಂಜಯ ಸರ್ಜಿ ಅವರು ಸಹ ಬೈ ಪ್ರೊಫೆಷನ್ ಅವರು ವೈದ್ಯರು, ಮತ್ತೆ shivamogga ಸುತ್ತಮುತ್ತ ಜಾಗದಲ್ಲಿ ಊರುಗಳಲ್ಲಿ ಅವರು ತುಂಬಾ ಜನಪ್ರಿಯ ವೈದ್ಯರು, ತುಂಬಾ ಪಾಪ್ಯುಲರ್, ಜನಾನುರಾಗಿ ವೈದ್ಯರು ಅಂತಾನೆ ಹೆಸರು ಪಡೆದವರು. ಹಾಗಾಗಿ ಅದು ಒಂದು ಕಾರಣ ಧನಂಜಯ ಸರ್ಜಿ ಅವರನ್ನ ಕಣಕ್ಕಿಳಿಸಲಿರ್ಬೋದು. ಒಬ್ಬ ಬುದ್ಧಿವಂತ, ಒಬ್ಬ ಇಂಟೆಲೆಕ್ಚುಯಲ್ ಅಭ್ಯರ್ಥಿಯನ್ನು ನಾವು ಕಣಕ್ಕಿಳಿಸ್ತಿದ್ದೀವಿ ಅಂತ ಹೇಳ್ತಕ್ಕಂತ ಒಂದು ಪ್ರಯತ್ನ ಬಿಜೆಪಿಯಿಂದ ಈ ಮೂಲಕ ಆಗಿದೆ. ಮತ್ತೆ ಇನ್ನೊಂದು ಬಹಳ ಪ್ರಮುಖವಾಗಿ ಗಮನಿಸಬೇಕಾದಂತ ಅಂಶ, ಕಾಂಗ್ರೆಸ್ ನಿಂದ ಅಧಿಕೃತ ಅಭ್ಯರ್ಥಿಯಾಗಿ ಆಯನೂರು ಮಂಜುನಾಥ್ ಕಣಕ್ಕಿಳಿದಿದ್ದಾರೆ. ಮತ್ತೆ ಕಾಂಗ್ರೆಸ್ ಟಿಕೆಟ್ ವಂಚಿತರಾದಂತ SP Dinesh ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತೀನಿ ಅಂತ ಹೇಳಿ ಘೋಷಣೆಯನ್ನ ಮಾಡಿದ್ದಾರೆ. ಇತ್ತ ಬಿಜೆಪಿನೇ ಧನಂಜಯ ಸರ್ಜಿ ಅವರು ಸಹ ಅಧಿಕೃತ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾ ಇದ್ದಾರೆ. ಒಂದು ಗಮನಿಸಿ ನೀವು, ಈ ಹಿಂದೆ ವಿಧಾನಸಭೆ ಚುನಾವಣೆಯಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಉದ್ಭವ ಆಗಿತ್ತು, ಪ್ರಮುಖ ಮೂರು ಪಕ್ಷಗಳ ಅಭ್ಯರ್ಥಿಗಳೇನಿದ್ರು ಒಂದೇ ಜಾತಿ ಒಂದೇ ಸಮುದಾಯಕ್ಕೆ ಸೇರಿದವರಾಗಿದ್ದರು. ಅದೇ ರೀತಿ ಈ ವಿಧಾನ ಪರಿಷತ್ ನೈಋತ್ಯ ಪದವೀಧರ ಕ್ಷೇತ್ರದಲ್ಲೂ ಸಹ ಒಂದೇ ಸಮುದಾಯ ಒಂದೇ ಜಾತಿಗೆ ಸೇರಿದಂತ ಅಭ್ಯರ್ಥಿಗಳಾಗಿದ್ದಾರೆ. ಮೂವರು ಸಹ ಧನಂಜಯ ಸರ್ಜಿ, ಆಯನೂರು ಮಂಜುನಾಥ್ ಮತ್ತು SP Dinesh ಪ್ರಬಲವಾಗಿ ಕಣದಲ್ಲಿರ್ತಕ್ಕಂಥ ಮೂವರು. ಈ ಮೂವರು ಸಹ ಒಂದೇ ಜಾತಿ ಸಮುದಾಯದ ಅಭ್ಯರ್ಥಿಗಳಾಗಿದ್ದಾರೆ, ಒಂದೇ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಈಗ ಈ ಆಯನೂರು ಮಂಜುನಾಥ್ ಅವರ ಟಿಕೆಟ್ ಘೋಷಣೆ ಆಗ್ಬಿಟ್ಟಿತ್ತು, ಅವರೇ ಅಭ್ಯರ್ಥಿ ಆಗ್ತಾರೆ ಅನ್ನೋದು ಖಚಿತ ಆಗಿತ್ತು. ಈತ SP Dinesh ನಾನು ಇಂಡಿಪೆಂಡೆಂಟ್ ಆಗಿ ಪಕ್ಷೇತರಾಗಿ ಸ್ಪರ್ಧೆ ಮಾಡ್ತೇನೆ ಅಂತ ಹೇಳ್ಬಿಟ್ಟಿದ್ರು ಅವರು ಸಹ ಸ್ಪರ್ಧೆಗಳು ಖಚಿತ ಆಗಿತ್ತು. ಹಾಗಾಗಿ ಬಿಜೆಪಿ ಇಲ್ಲಿ ಬೇರೆ ಸಮುದಾಯದ ಅಭ್ಯರ್ಥಿಯನ್ನು ಕೊಟ್ಟು ಲೆಕ್ಕಾಚಾರ ಹೇಗಾಗುತ್ತೆ ಏನಾಗುತ್ತೆ ಅಂತ ನೋಡಿದ್ರ ಬದಲು ಅದೇ ಸಮುದಾಯದ ಅಭ್ಯರ್ಥಿಗೆ ಕೊಟ್ರೆ ಒಂದ್ ರೀತಿ ಮೂರು ಸಮುದಾಯದವರು ಒಂದೇ ಜಾತಿಗೆ ಸೇರಿದವರಾಗ್ತಾರೆ. ಈ ಮೂಲಕ ಇನ್ನೊಂದು ಯಾವ್ದೋ ಒಂದು ಜಾತಿಗೆ ಅಸಮಾಧಾನವೋ ಮತ್ತೊಂದು ಟೆಸ್ಟ್ ಮಾಡೋದು, ಫಾರ್ ಎಕ್ಸಾಂಪಲ್ ಬೇರೆ ಯಾವ್ದಾರ ಸಮುದಾಯಕ್ಕೆ ಕೊಟ್ಟಿದ್ರೆ ಅಲ್ಲಿ ಬೇರೆ ತರದ ಒಂದು ಚರ್ಚೆ ಬರ್ತಾ ಇತ್ತು, ವಿಶ್ಲೇಷಣೆ ಬರ್ತಾ ಇತ್ತು. ಮತ್ತೆ ಲಿಂಗಾಯತ ಸಮುದಾಯ ಬಿಜೆಪಿ ನಮ್ ಜೊತೆಗಿದೆ ನಮ್ ಜೊತೆಗಿದೆ ಅಂತ ಹೇಳ್ಕೊಳುತ್ತಲ್ಲ, ಹಾಗಾಗಿ ಅದನ್ನು ಸಹ ಒಂದು ಫುಲ್ಫಿಲ್ ಮಾಡ್ಬೇಕಿತ್ತು. ಯಾಕಂದ್ರೆ ಈ ಹಿಂದೆ ಆಯನೂರು ಮಂಜುನಾಥ್ ಅವರಿಗೆ ಅದೇ ಕಾರಣಕ್ಕೆ ಬಿಜೆಪಿ ಟಿಕೆಟ್ ಕೊಟ್ಟಿದ್ದಿಲ್ಲಿ. ಹಾಗಾಗಿ ಅಂತಿಮವಾಗಿ ಧನಂಜಯ ಸರ್ಜಿ ಅವರ ಸೂಕ್ತ ಅಂತೇಳಿ ಬಿಜೆಪಿಗೆ ಅನ್ಸಿರ್ಬಹುದು. ಹಾಗಾಗಿ ಈ ಎಲ್ಲಾ ಕಾರಣಗಳಿಂದ ಸಹ ಡಾಕ್ಟರ್ ಧನಂಜಯ ಸರ್ಜಿ ಅವರನ್ನ ಬಿಜೆಪಿ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಅಧಿಕೃತ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಬಹಳ ಸಮಯ ಇಲ್ಲ. ಆಕ್ಚುಲಿ ಈ ಒಂದು 6-7 ತಿಂಗಳಿಂದ ಅವ್ರ ತಯಾರಿಯನ್ನ ಮಾಡ್ಕೋತಾ ಇರ್ಬೇಕಾಗುತ್ತೆ ಅಭ್ಯರ್ಥಿಗಳು. ಹಾಗಾಗಿ ಬಹು ಮುಂಚೆಯೇ ಈ ಕ್ಷೇತ್ರದ ಅಭ್ಯರ್ಥಿಗಳನ್ನ ಘೋಷಣೆ ಮಾಡ್ತಾರೆ. ಆದ್ರೆ ಧನಂಜಯ ಸರ್ಜಿ ಅವರಿಗೆ ಮೌಖಿಕವಾಗಿ ಸೂಚನೆ ಇತ್ತು, ಅವ್ರು ಮಾಡ್ಕೋತಾ ಇದ್ರು. ಇನ್ನು SP Dinesh ಅವರು ಬಹಳ ಹಿಂದಿಂದ ಮಾಡ್ತಾ ಇದ್ರು, ಆಯನೂರು ಮಂಜುನಾಥ್ ಅವರು ಸಹ ಬಹಳ ತಿಂಗಳುಗಳ ಹಿಂದಿಂದನೇ ಪ್ರಯತ್ನವನ್ನ ಮಾಡ್ತಾ ಇದ್ರು. ಹಾಗಾಗಿ ಇವರು ಮೂರು ಜನ ಸೀರಿಯಸ್ ಕಂಟೆಂಡರ್ಸ್ ಈಗ ಪದವೀಧರ ಕ್ಷೇತ್ರದ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಅವರು ಕಣಕ್ಕೆ ಇಳಿತಾ ಇದ್ದಾರೆ. ನಯನ.
ಓಕೆ, ಇನ್ನು ಕಾಂಗ್ರೆಸ್ ವಿಚಾರಕ್ಕೆ ಬಂದ್ರೆ ಆಯನೂರ್ ಮಂಜುನಾಥ್ ಅವರನ್ನ ಅಧಿಕೃತ ಅಭ್ಯರ್ಥಿ ಅಂತ ಕಾಂಗ್ರೆಸ್ ಕಣಕ್ಕಿಳಿಸಿದೆ. ಆದ್ರೆ ಬಹಳ ಟೈಮ್ ಇಂದ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಂತ SP Dinesh ಅವರು ಇದೀಗ ಅಸಮಾಧಾನಗೊಂಡು ತಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ SP Dinesh ಅವರ ಅಸಮಾಧಾನವನ್ನ ಶಮನ ಮಾಡೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಏನ್ ಕ್ರಮ ಕೈಗೊಂಡಿದೆ?
ನಯನ, SP Dinesh ಈಗಾಗಲೇ 2 ಬಾರಿ ಈ ಚುನಾವಣಾ ಕಣದಲ್ಲಿ ಅವರು ಸ್ಪರ್ಧೆಯನ್ನ ಮಾಡಿದ್ದಾರೆ. ಈ ಹಿಂದೆ 2010ರಲ್ಲಿ ಅವರು DS Shankaramurthy ಅವರ ವಿರುದ್ಧ ಸ್ಪರ್ಧೆಯನ್ನ ಮಾಡಿದ್ರು. ಇನ್ನ 2016ರಲ್ಲಿ ಅವರು ಮತ್ತೆ ಇನ್ನೊಮ್ಮೆ ಆಯನೂರು ಮಂಜುನಾಥ್ ವಿರುದ್ಧ ಸ್ಪರ್ಧೆ ಮಾಡಿದ್ರು. ಅಂದ್ರೆ ಇವರಿಬ್ರು ಬಿಜೆಪಿ ಅಭ್ಯರ್ಥಿಗಳಾಗಿದ್ರು. ಆಗ SP Dinesh ಅವರಿಗೆ ಸೋಲುಂಟಾಯ್ತು. ಅಂದ್ರೆ ಕಡಿಮೆ ಪ್ರಮಾಣದ ಮತಗಳ ಅಂತರ ಇತ್ತು. ಆದ್ರೆ ಕಳೆದ 12 ವರ್ಷದಿಂದ ಅವ್ರಿಗೆ ಈ ಕ್ಷೇತ್ರದಲ್ಲಿ ಮತದಾರರ ಜೊತೆ ಸಂಪರ್ಕವನ್ನು ಇಟ್ಕೊಂಡಿದ್ದಾರೆ, ಅವ್ರ ಜೊತೆ ಒಡನಾಟವನ್ನು ಇಟ್ಕೊಂಡಿದ್ದಾರೆ, ಅವ್ರ ಜೊತೆ ಒಂದು ರ್ಯಾಪೋರ್ಟ್ ಬಿಲ್ಡ್ ಮಾಡ್ಕೊಂಡಿದ್ದಾರೆ SP Dinesh. ಹಾಗಾಗಿ ಟಿಕೆಟ್ ಅವರಿಗೆ ಸಿಗ್ಬೋದು ಅಂತಕ್ಕಂಥ ಒಂದಿತ್ತು. ಆದ್ರೆ ಮೂರನೇ ಬಾರಿ ಟಿಕೆಟ್ ಕೊಡ್ಲಿಕ್ಕೆ ಕಾಂಗ್ರೆಸ್ ಯಾಕೋ ಮನಸ್ಸು ಮಾಡಿಲ್ಲ. ಹಾಗಾಗಿ ಈ ಹಿಂದೆ ಇದೇ ಕ್ಷೇತ್ರವನ್ನ ಪ್ರತಿನಿಧಿಸಿ ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ಗೆ ಬಂದಂತ ಆಯನೂರು ಮಂಜುನಾಥ್ ಅವರಿಗೆ ಪಕ್ಷದ ವರಿಷ್ಠರು ಈಗ ಮಣೆಯನ್ನ ಹಾಕಿದ್ದಾರೆ, ಅವರಿಗೆ ಅಧಿಕೃತ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ದಾರೆ. ಆದ್ರೆ ಇಲ್ಲಿ ಒಂದು ಈ ದಿನೇಶ್ ಅವರಿಗೆ ಅಸಮಾಧಾನ ಏನಂದ್ರೆ, ಇಷ್ಟು ವರ್ಷಗಳ ಕಾಲ ನಾನು ಪಕ್ಷದಲ್ಲಿದ್ದೆ, ಸರಿ, ನಾನು NSUI ಇಂದನೂ ನಾನು ಪಕ್ಷದಲ್ಲಿದ್ದೇನೆ, ಪಕ್ಷದ ಎಲ್ಲಾ ಹಂತದಲ್ಲಿ ಎಲ್ಲಾ ಸಂದರ್ಭದಲ್ಲೂ ಕೆಲಸ ಮಾಡಿದ್ದೇನೆ. ಈಗ ನನಗೆ ಟಿಕೆಟ್ ಕೊಡದೆ ಬೇರೆ ಯಾವ್ದೋ ಪಕ್ಷದಿಂದ ಬಂದವರಿಗೆ ದಿಢೀರ್ ಅಂತೇಳಿ ಬಂದು ಒಂದು 3-4 ತಿಂಗಳಿಗೆ ಟಿಕೆಟ್ ಕೊಡ್ತಾರೆ ಅಂದ್ರೆ ಅರ್ಥ ಏನು? ಇಷ್ಟು ವರ್ಷ ಕೆಲಸ ಮಾಡಿದಕ್ಕೆ ಏನು ಫಲ ಸಿಕ್ಕಂಗಾಯ್ತು ಅಂತಕ್ಕಂಥ ಪ್ರಶ್ನೆಯನ್ನ ಅವರು ಮುಂದಿಡ್ತಾ ಇದ್ದಾರೆ. ಆಯನೂರು ಮಂಜುನಾಥ್ ಅವರಿಗೆ ಟಿಕೆಟ್ ಕೊಟ್ಟಿದ್ದನ್ನ ಆಕ್ಷೇಪಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಅವರು ನಿಲ್ಲೋದು ಬಹುತೇಕ ಖಚಿತ ಆಗಿದೆ. ಈಗ ಅದು ಹೇಗೆ ವರ್ಕೌಟ್ ಆಗುತ್ತೆ ಅಂತ ನೋಡ್ಬೇಕಾಗುತ್ತೆ. ಆಯನೂರು ಮಂಜುನಾಥ್ ಅವರು ಈ ಹಿಂದೆ ಚುನಾವಣೆಯಲ್ಲಿ ಗೆದ್ದಿದ್ರು ನಿಜ, ಆದ್ರೆ ಅವರು ಆ ಸಂದರ್ಭದಲ್ಲಿ ಬಿಜೆಪಿಯಲ್ಲಿದ್ರು, ಬಿಜೆಪಿ ಮೂಲಕ ಮತದಾರರ ಸಂಪರ್ಕವನ್ನ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ರು. ಇಲ್ಲಿ ಕಾಂಗ್ರೆಸ್ ನಲ್ಲಿ ಇದ್ದಂತ SP Dinesh ಅವರು ತಮ್ಮ ಪಕ್ಷದ ಮುಖಾಂತರ, ಪಕ್ಷದ ಜೊತೆಗೆ ಸ್ವಂತ ಯಾವುದೇ ಅಭ್ಯರ್ಥಿಯವರಿಗೂ ಸ್ವಂತ ಒಂದು ಸಾಮರ್ಥ್ಯ ಇರಲೇಬೇಕು, ವರ್ಚಸ್ಸು ಇರಲೇಬೇಕು. ಆ ರೀತಿ ದಿನೇಶ್ ಅವರು ಸಹ ಪ್ರಯತ್ನವನ್ನ ಮಾಡ್ತಾ ಇದ್ರು. ಈಗ ಬದಲಾದ ಪರಿಸ್ಥಿತಿಯಲ್ಲಿ ಆಯನೂರು ಮಂಜುನಾಥ್ ಅವರು ಕಾಂಗ್ರೆಸ್ಗೆ ಬಂದಾಗ, ಈ ಹಿಂದೆ ಅವರು ಬಿಜೆಪಿಲಿದ್ದಾಗ ಯಾರು ಮತದಾರರಿದ್ರು ಆ ಮತದಾರರು ಆಯನೂರು ಮಂಜುನಾಥ್ ಅವರ ಜೊತೆಗೆ ಕಾಂಗ್ರೆಸ್ಗೆ ಬಂದಿದ್ದಾರಾ ಅನ್ನುವಂತ ಪ್ರಶ್ನೆ. ಮತ್ತು ಈ ಹಿಂದೆ ದಿನೇಶ್ ಅವರಿಗೆ ಮತವನ್ನ ಹಾಕಿದಂತ ಮತದಾರರು ಅವರು ಈಗ ಏನ್ ಮಾಡ್ತಾರೆ ಅಂದ್ರೆ, ಅವ್ರ ಜೊತೆಗೆ ಇದ್ದಂತ ಮತದಾರರು ಅವರು ಈಗ ಕಾಂಗ್ರೆಸ್ನಲ್ಲೇ ಉಳಿತಾರ ಅಥವಾ ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ದಿನೇಶ್ ಸ್ಪರ್ಧೆ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿನೇ ಅವರು ಮತ್ತೆ ದಿನೇಶ್ ಜೊತೆಗೆ ಹೋಗ್ತಾರ? ಹಂಗಂತ ಇದ್ದಾಗ ಧನಂಜಯ ಸರ್ಜಿ ಅವ್ರ ಜೊತೆಗೆ ಇರ್ತಕ್ಕಂಥ ಮತದಾರರು ಯಾರಾಗಿರ್ತಾರೆ, ಅವ್ರು ಯಾರು? ಇವು ಬಹಳ ಮುಖ್ಯವಾದ ಪ್ರಶ್ನೆಗಳು ಒಂದು ಈ ಬಾರಿಯ ಚುನಾವಣೆಯಲ್ಲಿ. ಹಾಗಾಗಿ ದಿನೇಶ್ ಅವರ ಸ್ಪರ್ಧೆ ಏನಿದೆ, ದಿನೇಶ್ ಅವರ ಸ್ಪರ್ಧೆ ಕಾಂಗ್ರೆಸ್ಗೆ ಒಂದಿಷ್ಟು ನಷ್ಟ ಮಾಡೋದಂತೂ ಖಚಿತ. ಹಾಗಾಗಿ ಈ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಲಿಕ್ಕೆ ವರಿಷ್ಠರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮಧು ಬಂಗಾರಪ್ಪ ಆಗಿರ್ಬೋದು, ಮಧು ಬಂಗಾರಪ್ಪ ಒಂದ್ಸರಿ ಪ್ರಯತ್ನ ಮಾಡಿದ್ರೆ ಅನ್ಸುತ್ತೆ, ಆದ್ರೆ ಮತ್ತೆ ನಾನು ಎರಡನೇ ಸರಿ ಪ್ರಯತ್ನ ಮಾಡೋದಿಲ್ಲ ಅನ್ನುವಂತ ಒಂದ್ ರೀತಿ ಆ ರೀತಿಯ ಮಾತನ್ನ ಮಾಧ್ಯಮ ಜೊತೆ ಮಾತಾಡ್ತಾ ಅವ್ರು ಹೇಳಿದ್ರು. ಆದ್ರೆ ದಿನೇಶ್ ಓಪನ್ ಆಗಿದ್ದಾರೆ. ಯಾರು ಈಗ ಪಕ್ಷವನ್ನ ಬಂದಂತ ಕೆಲವೇ ತಿಂಗಳಲ್ಲೇ ಟಿಕೆಟ್ ಕೊಟ್ಟಿದ್ದೀರಿ, ಅವರಿಗೆ ಮೊದಲು ನನ್ನನ್ನು ಅಧಿಕೃತ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿ ಅಂತೇಳಿ. ಆದ್ರೆ ಅದು ಸಾಧ್ಯ ಇಲ್ದಿರತಕ್ಕಂಥ ಮಾತು. ಯಾಕಂದ್ರೆ ಈಗಾಗ್ಲೇ ತುಂಗಾ ನದಿಯಲ್ಲಿ ಬಹಳ ನೀರು ಹರಿದೋಗ್ಬಿಟ್ಟಿದೆ. ಈಗ ಆಯನೂರು ಮಂಜುನಾಥ್ ಹೆಸರು ಘೋಷಣೆ ಮಾಡಿದ ಮೇಲೆ ಈಗ ಅದನ್ನ ಬದಲಾಯಿಸಕ್ಕೆ ಪಕ್ಷಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕಣದಲ್ಲಿ ಇರಬೇಕು, ನನ್ನ ಸಾಮರ್ಥ್ಯನ ತೋರಿಸ್ಬೇಕು ಅಂತಂದ್ರೆ ದಿನೇಶ್ ಇಂಡಿಪೆಂಡೆಂಟ್ ಆಗಿ ಅವ್ರ ಸ್ಪರ್ಧೆನ ಮಾಡ್ಲೇಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಅವರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ ಈಗೇನ್ ಕಾಂಗ್ರೆಸ್ನ ಮತಗಳು, ಈ ದಿನೇಶ್ ಅವರು ಕಾಂಗ್ರೆಸ್ನ ಮತಗಳನ್ನು ವಿಭಜನೆ ಮಾಡ್ತಾರಾ ಅಥವಾ ಬಿಜೆಪಿ ಮತವನ್ನು ವಿಭಜನೆ ಮಾಡ್ತಾರಾ ಅಂತಕ್ಕಂತ ಒಂದು ಪ್ರಶ್ನೆ. ಆದ್ರೆ ಇನ್ನೊಂದು ಎಲ್ಲರೂ ಅರ್ಥ ಮಾಡ್ಕೋಬೇಕಾಗಿರೋದು, ಈ ಚುನಾವಣೆ ಪ್ರಾಶಸ್ತ್ಯ ಮತದಾನದ ಚುನಾವಣೆ. ಅಂದ್ರೆ ಪ್ರತಿಯೊಬ್ಬ ಅಭ್ಯರ್ಥಿಗೂ ಸಹ ಪ್ರಾಶಸ್ತ್ಯದ ಮತವನ್ನ 1 2 3 4 5 6 ಅಂತ ಮತವನ್ನು ಕೊಡ್ಬೇಕಾಗತ್ತೆ. ಅಂದ್ರೆ 1 ಅಂತ ಪಡೆದಂತ ಮತಕ್ಕೆ ಈ ವೇಟೇಜ್ ಜಾಸ್ತಿ ಇರುತ್ತೆ, 2 ಅಂತ ಪಡೆಯುವಂತ ಮತಕ್ಕೆ ವೇಟೇಜ್ ಕಡಿಮೆ ಇರುತ್ತೆ. ಉದಾಹರಣೆಗೆ 1 ಅನ್ನುವಂತ ಮತವನ್ನ ಒಬ್ಬ ಅಭ್ಯರ್ಥಿ 10 ಮತಗಳನ್ನ ಪಡೆದ್ರೆ, ಇನ್ನೊಬ್ಬ ಅಭ್ಯರ್ಥಿ 30 40 2 ಅನ್ನುವಂತ ಮತವನ್ನ ಪಡೆದ್ರೆ, ಆ ಅಭ್ಯರ್ಥಿ ಈ 30 40 ಮತವನ್ನ 2 ಅಂತ ಪಡೆದಿರ್ತಾರಲ್ಲ, ಅವ್ರಿಗೆ ಗೆಲುವಾಗುವಂತ ಸಾಧ್ಯತೆನೂ ಅಲ್ಲಗಳಿಲಿಕ್ಕೆ ಆಗೋದಿಲ್ಲ. ಹಾಗಾದ್ರೆ ಬಹಳ ಟ್ರಿಕ್ಕಿ ಆದಂತ ಚುನಾವಣೆ ಇದು. ಯಾರು ಈಗ ಒಬ್ಬನೇ ಅಭ್ಯರ್ಥಿ, ಒಬ್ಬನೇ ಮತದಾರ ಎಲ್ಲಾ ಅಭ್ಯರ್ಥಿಗಳಿಗೂ ಸಹ ಮತವನ್ನ ಹಾಕ್ತಾನೆ ಅಂದಾಗ ಆ ಮತಗಳ ವೇಟೇಜ್ ಡಿವೈಡ್ ಆಗ್ತಾ ಹೋದಾಗ ಏನಾಗುತ್ತೆ ಅಂತಿಮವಾಗಿ? ಹಾಗಾಗಿ ಇದೊಂದು ಬಹಳ ವಿಶೇಷವಾದ ಸಂದರ್ಭ. SP Dinesh ಅವರ ರೋಲ್ ಪ್ಲೇ ಏನು ಅನ್ನೋದನ್ನ ನೋಡ್ಬೇಕಾಗಿದೆ. ಈಗ ಕಾಂಗ್ರೆಸ್ನ ಮತದಾರರು ಮತ್ತೆ ಬಿಜೆಪಿ ಮತದಾರರು ಇಬ್ರೂ ಸಹ ದಿನೇಶ್ಗೆ ಎರಡನೇ ಪ್ರಾಶಸ್ತ್ಯದ ಮತವನ್ನ ಹಾಕಿದ್ರು ಅಂತಂದ್ರೆ ಅವರೇ ಗೆಲ್ಲೋ ಸಾಧ್ಯತೆ ಆಗಿರುತ್ತೆ. ಅದು ಮತಗಳ ಎಣಿಕೆ ಮೇಲೆ ಹೇಳ್ತಿರೋದು ನಾನು, ಅದೊಂದು ಉದಾಹರಣೆಗೆ ಮಾತ್ರ. ಹಾಗಾಗಿ ಬಹಳ ಟ್ರಿಕ್ಕಿ ಎಲೆಕ್ಷನ್ ಆಗಿರೋದ್ರಿಂದ ದಿನೇಶ್ ಅವರ ಸ್ಪರ್ಧೆಯನ್ನ ಕಾಂಗ್ರೆಸ್ ಅಭ್ಯರ್ಥಿಯೇ ಆಗ್ಲಿ ಅಥವಾ ಬಿಜೆಪಿ ಅಭ್ಯರ್ಥಿಯೇ ಆಗ್ಲಿ ಕಡೆಗಣಿಸೋಕಂತೂ ಸಾಧ್ಯ ಇಲ್ಲ. ಪ್ರಾಶಸ್ತ್ಯದ ಮತದಾನ ಬಹಳ ಎಚ್ಚರಿಕೆಯಿಂದ ಪ್ರಚಾರವನ್ನು ಮಾಡ್ಬೇಕಾಗತ್ತೆ, ಮತದಾನವನ್ನ ಮಾಡ್ಬೇಕಾಗತ್ತೆ. ಹಾಗಾಗಿ ಬಹಳ ಕುತೂಹಲ ಮೂಡಿಸಿದೆ ಚುನಾವಣೆ, ಏನಾಗುತ್ತೆ ಅಂತ ನೋಡ್ಬೇಕಾಗಿದೆ ನಯನ.
ಓಕೆ, ಇನ್ನು ಬಿಜೆಪಿ ಟಿಕೆಟ್ ವಿಚಾರಕ್ಕೆ ಬಂದ್ರೆ ನಾವು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡು ವಿಧಾನ ಪರಿಷತ್ ಚುನಾವಣೆಯನ್ನು ಕೂಡ ಎದುರಿಸ್ತಾ ಇದೆ. ಆದ್ರೆ ಮಲೆನಾಡು ಭಾಗಕ್ಕೆ ಒಂದು ಟಿಕೆಟ್, ಕರಾವಳಿ ಭಾಗಕ್ಕೆ ಒಂದು ಟಿಕೆಟ್ ಅನ್ನುವಂಥದ್ದು ಬಿಜೆಪಿ ಮೊದಲಿನಿಂದಲೂ ಅನುಸರಿಸ್ಕೊಂಡು ಬರ್ತಾ ಇರುವಂತ ನಿಯಮ. ಆದ್ರೆ ಈ ಬಾರಿ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಭೋಜೇಗೌಡ ಅವರಿಗೆ ಈಗಾಗಲೇ ಜೆಡಿಎಸ್ ನಿಂದ ಒಂದು ಟಿಕೆಟ್ ಮಲೆನಾಡು ಭಾಗದಲ್ಲಿ ಕೊಟ್ಟಾಗಿದೆ. ಎರಡನೇ ಟಿಕೆಟ್ ಕೂಡ ಧನಂಜಯ ಸರ್ಜಿ ಅವರಿಗೆ ಕೊಟ್ಟಿರೋದ್ರಿಂದ ಮಲೆನಾಡು ಭಾಗಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನ ನೀಡಿದಂತಾಗಿದೆ. ಈ ಮೂಲಕ ಕರಾವಳಿ ಭಾಗವನ್ನ ಏನಾದ್ರೂ ಬಿಜೆಪಿ ಕಡೆಗಣಿಸ್ತಾ ಈ ರೀತಿಯಾಗಿ?
ಕರಾವಳಿ ಭಾಗದಲ್ಲಿ ಈ ರೀತಿಯಾದಂತ ಒಂದು ಚರ್ಚೆ ಈಗಾಗಲೇ ಶುರುವಾಗಿದೆ ನಯನ. ಈಗ ಭೋಜೇಗೌಡರು ನೈಋತ್ಯ ಶಿಕ್ಷಕರ ಕ್ಷೇತ್ರದಿಂದ ಅಭ್ಯರ್ಥಿಯ ಕಣಕ್ಕಿಳಿತಿದ್ದಾರೆ. ಮೈತ್ರಿ ಕಾರಣಕ್ಕಾಗಿ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ, ಅವರು ಚಿಕ್ಕಮಗಳೂರಿನವರು. ಇನ್ನ ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಡಾಕ್ಟರ್ ಧನಂಜಯ ಸರ್ಜಿ ಅವರಿಗೆ ಕೊಟ್ಟಿದೆ ಟಿಕೆಟ್ ಬಿಜೆಪಿ, ಅವರು shivamogga ದರು. ಹಾಗಾದ್ರೆ ಇನ್ನ ಈ ಕರಾವಳಿಯ ಬೇರೆ ಜಿಲ್ಲೆಗಳಿಗೆ ಕೊಡಗು ಆಗಿರ್ಬೋದು, ಉಡುಪಿ ಆಗಿರ್ಬೋದು, ದಕ್ಷಿಣ ಕನ್ನಡ ಆಗಿರ್ಬೋದು, ಇವರಿಗೆ ಯಾಕೆ ಆದ್ಯತೆ ಸಿಗ್ತಿಲ್ಲ ಈ ಪ್ರಶ್ನೆಯನ್ನು ಕೇಳ್ತಾ ಇದಾರೆ ಅವರು.
ಈಗ 7 ಬಾರಿ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಚುನಾವಣೆ ಆಗಿದೆ. ಈ ಚುನಾವಣೆ ಆದಂತ ಸಂದರ್ಭದಲ್ಲಿ ಯಾರಿಗೂ ಕರಾವಳಿಯರಿಗೆ ಕೊಟ್ಟಿಲ್ಲ. ಆದ್ರೆ ನೈಋತ್ಯ ಶಿಕ್ಷಕರ ಕ್ಷೇತ್ರಕ್ಕೆ ಹಿಂದೆ ಕೊಟ್ಟಿದ್ದಿದೆ, ಉದಾಹರಣೆಗಳಿದೆ. ಆದ್ರೆ ಪದವೀಧರ ಕ್ಷೇತ್ರಕ್ಕೆ ಕೊಟ್ಟಿಲ್ಲ. ಆದ್ರೆ ಈ ಬಾರಿ ಶಿಕ್ಷಕರ ಕ್ಷೇತ್ರವೂ ಸಹ ಮೈತ್ರಿಯ ಕಾರಣಕ್ಕಾಗಿ ಕರಾವಳಿಯವರಿಗೆ ಸಿಗ್ತಾ ಇಲ್ಲ, ಯಾಕೆ ಸಿಗ್ತಾ ಇಲ್ಲ ಅಂತಕ್ಕಂಥ ಪ್ರಶ್ನೆ ಕೇಳ್ತಾರೆ. ಇದರ ಜೊತೆಗೆ ಅವರು ಬೇರೆ ಬೇರೆ ಪ್ರಶ್ನೆಗಳನ್ನು ಸಹ ಲಿಂಕ್ ಮಾಡ್ತಾ ಇದ್ದಾರೆ. ಕರಾವಳಿಯ ಸಚಿವರು ಇದ್ದಂತ ಸಂದರ್ಭದಲ್ಲಿ ಕರಾವಳಿಯ ಜಿಲ್ಲೆಗಳಿಗೆ ಜಿಲ್ಲಾ ಉಸ್ತುವಾರಿಗೆ ಕರಾವಳಿಯವ್ರನ್ನೇ ಕೊಡ್ತಾ ಇದ್ದಿಲ್ಲ ಮತ್ತು ಅವರು ಯಾವ ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗ್ತಾ ಇದ್ದಿಲ್ಲ. ಯಾಕೆ ಈ ರೀತಿ ಮಾಡ್ತಾ ಇದೆ ಬಿಜೆಪಿ? ಬಿಜೆಪಿ ಆಡಳಿತ ಇದ್ದಾಗ್ಲೂ ಸಹ ಕರಾವಳಿಯ ಸಚಿವರು ಯಾವ ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗ್ಲಿಲ್ಲಲ್ಲ ಅನ್ನುವಂಥ ಪ್ರಶ್ನೆಯನ್ನು ಅವ್ರು ಮುಂದಿಡ್ತಾ ಇದ್ದಾರೆ. ಈಗ 2 ಟಿಕೆಟ್, ಪದವೀಧರ ಕ್ಷೇತ್ರ ಮತ್ತೆ ಶಿಕ್ಷಣ ಕ್ಷೇತ್ರ, ಎರಡೂ ಟಿಕೆಟು ಸಹ ನೀವು ಮಲೆನಾಡವರಿಗೆ ಕೊಡ್ತಾ ಇದ್ದೀರಿ, ಕರಾವಳಿಯವರಿಗೆ ಕೊಟ್ಟಿಲ್ಲ ಅಂತಕ್ಕಂಥ ಪ್ರಶ್ನೆ ಈಗಾಗಲೇ ಮೇಲೆದ್ದಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದನ್ನ ಹೇಗೆ ಶಮನ ಮಾಡ್ತಾರೆ ಅಂತ ನೋಡ್ಬೇಕಾಗಿದೆ. ಆದ್ರೆ ಇಲ್ಲಿ ಇರ್ತಕ್ಕಂಥ ಮತದಾರರ ಸಂಖ್ಯೆ ಬಹಳ ಕಡಿಮೆ ಇದೆ. ಒಟ್ಟು ಪದವೀಧರ ಕ್ಷೇತ್ರದ ಮತದಾರರ ಸಂಖ್ಯೆ ಕಡಿಮೆ ಇರುತ್ತೆ. ಹಾಗಾಗಿ ಎಲ್ಲರನ್ನೂ ಸಹ ಇಂಡಿವಿಜುವಲ್ ಆಗಿ ಕನ್ವಿನ್ಸ್ ಮಾಡ್ತಕ್ಕಂಥ ಪ್ರಯತ್ನವನ್ನ ಅಭ್ಯರ್ಥಿಗಳು ಮಾಡ್ಬೇಕಾಗತ್ತೆ. ಇದನ್ನ ಬಿಜೆಪಿ ಅಭ್ಯರ್ಥಿಗಳು ಮತ್ತೆ ಜೆಡಿಎಸ್ ನ ಅಭ್ಯರ್ಥಿ ಮತ್ತು ಬಿಜೆಪಿ ಅಭ್ಯರ್ಥಿ ಹೇಗೆ ಕರಾವಳಿಗರನ್ನ, ಕರಾವಳಿಯ ನಿವಾಸಿಗಳನ್ನ, ಕರಾವಳಿಯ ಮತದಾರರನ್ನ ಕನ್ವಿನ್ಸ್ ಮಾಡ್ತಾರೆ ಅಂತ ನೋಡ್ಬೇಕಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.